SSC GD ಅಸ್ಪಿರೆಂಟ್ಸ್ಗೆಲ್ಲ ಜೈ ಹಿಂದ್. ನಿನ್ನೆಯಿಂದ ತುಂಬ ಕಮೆಂಟ್ಗಳು ಬರ್ತಾ ಇದೆ ಮತ್ತು ಮೆಸೇಜ್ಗಳು ಬರ್ತಾ ಇದೆ, ಸರ್ SSC GD slot booking ಇನ್ನೂ ಬಿಟ್ಟಿಲ್ಲ ಯಾಕೆ ಸರ್, ಯಾವಾಗ ಬಿಡ್ತಾರೆ ಸರ್, ಎಕ್ಸಾಮ್ ಪೋಸ್ಟ್ಪೋನ್ ಆಗಿದೆಯಾ ಸರ್ ಅಂತ ತುಂಬ ಕಮೆಂಟ್ಸ್ಗಳು ಬರ್ತಾ ಇದೆ. ಒಂದು ವಿಡಿಯೋ ಮಾಡಿ ಸರ್, ನಮಗೆ ತುಂಬ ಕನ್ಫ್ಯೂಸ್ ಆಗ್ತಾ ಇದೆ ಅಂತ ತುಂಬ ಮಕ್ಕಳು ಕೇಳ್ತಾ ಇದ್ರಿ. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. 25,487 ವೇಕೆನ್ಸಿನ ಈ ಸಲ ಬಿಟ್ಟಿದ್ರು, ಅಪ್ಲೈ ಎಲ್ಲ ಮಾಡಿದರೆ ಎಲ್ಲರೂ. SSC commission ಅವರು ಎಕ್ಸಾಮ್ಗಿಂತ 10 ದಿನ ಮುಂಚೆ ಅಂದರೆ 13ನೇ ತಾರೀಕು ಲಿಂಕ್ ಬಿಡಬೇಕಾಗಿತ್ತು ಸ್ಲಾಟ್ ಬುಕ್ಕಿಂಗ್ ಮಾಡ್ಕೊಳ್ಳೋದಕ್ಕೆ. ಇವತ್ತು 15 ಆಗಿದೆ ಡೇಟು, ಯಾವುದೇ ಲಿಂಕ್ ಇದುವರೆಗೂ ಬಿಟ್ಟಿಲ್ಲ. ಇದರಲ್ಲೇ ಕನ್ಫರ್ಮ್ ಆಗುತ್ತೆ 23ನೇ ತಾರೀಕಿಂದ ಎಕ್ಸಾಮ್ ಸ್ಟಾರ್ಟ್ ಆಗೋದು ಡೌಟ್ ಇದೆ. ಇದಕ್ಕೆ ಮೇನ್ ಕಾರಣ ಏನಂದರೆ SSC MTS exam. ನೀವೆಲ್ಲ ನೋಡ್ತಾ ಇದ್ದೀರಾ, ತುಂಬ ಮಕ್ಕಳು ಕೂಡ SSC MTS ಎಕ್ಸಾಮ್ನ ಕೂಡ ಅಟೆಂಡ್ ಮಾಡಿದ್ದೀರಾ. ತುಂಬ ಮಕ್ಕಳು ಎಕ್ಸಾಮ್ನ ಅಟೆಂಡ್ ಮಾಡಿ ವಾಪಸ್ ಬಂದಿದ್ದೀರಾ ಸೆಂಟ್ರಿಂದ. ತುಂಬ ಮಕ್ಕಳು ಕಮೆಂಟ್ ಮಾಡ್ತಾ ಇದ್ರಿ, ಸರ್ ನಾನು ಮೈಸೂರಿಗೆ ಎಕ್ಸಾಮ್ ಅಟೆಂಡ್ ಮಾಡೋಕ್ಕೆ ಹೋಗಿದ್ದೆ, ಆದರೆ ಎಕ್ಸಾಮ್ನ ಕಂಡಕ್ಟ್ ಮಾಡಲಿಲ್ಲ, ಕ್ಯಾನ್ಸಲ್ ಮಾಡಿದ್ರು, ಮತ್ತೆ ಡೇಟ್ ಕೊಡ್ತೀವಿ ಅಂತ ವಾಪಸ್ ಕಳಿಸಿದ್ರು ಸರ್ ಅಂತ ಮೆಸೇಜ್ ಮಾಡಿದ್ರು. ಕಲಬುರಗಿಯಲ್ಲೂ ಕೂಡ ಎಕ್ಸಾಮ್ ಕ್ಯಾನ್ಸಲ್ ಆಗಿತ್ತು. ಇದೇ ಥರ ಉತ್ತರ ಪ್ರದೇಶ, ಬಿಹಾರ, ರಾಜಸ್ಥಾನ ಮತ್ತೆ ನಮ್ಮ ಕರ್ನಾಟಕದಲ್ಲಿ 2-3 ಸೆಂಟ್ರು, ಈ ಥರ ಇನ್ನು ಕೆಲವು ರಾಜ್ಯಗಳಲ್ಲಿ MTS exam cancel ಆಗಿದೆ ಗೈಸ್, ಟೆಕ್ನಿಕಲ್ ಪ್ರಾಬ್ಲಮ್ ಇಂದ. ಹಾಗಾಗಿ ಈ ಎಕ್ಸಾಮ್ ಪೋಸ್ಟ್ಪೋನ್ ಆಗೋ ಚಾನ್ಸ್ ಇದೆ. SSC ಅವರ ಲೆಕ್ಕಾಚಾರ ಏನಾಗಿತ್ತು ಅಂತಂದ್ರೆ, ಇದೇ ತಿಂಗಳು 4ನೇ ತಾರೀಕಿಂದ 19ನೇ ತಾರೀಕುವರೆಗೆ SSC MTS ನ ಮುಗಿಸ್ಬಿಡೋಣ, ಅದಾದ್ಮೇಲೆ 23ರಿಂದ SSC GD ಎಕ್ಸಾಮ್ನ ಕಂಡಕ್ಟ್ ಮಾಡೋಣ ಅಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ರು. ಆದರೆ ಟೆಕ್ನಿಕಲ್ ಪ್ರಾಬ್ಲಮ್ನಿಂದ ಈ 4-5 ಸ್ಟೇಟ್ಗಳಲ್ಲಿ ಎಕ್ಸಾಮ್ ಕ್ಯಾನ್ಸಲ್ ಆಯಿತು. ಮತ್ತೆ SSC MTSಗೆ ರೀಶೆಡ್ಯೂಲ್ನ ಮಾಡ್ತಾರೆ, ಅದರದ್ದು ಯಾವುದೇ ಇವಾಗ ಅಪ್ಡೇಟ್ಗಳನ್ನ ಕೊಟ್ಟಿಲ್ಲ, ಯಾವಾಗ ಮಾಡ್ತಾರೆ ಅನ್ನೋದು ಕೂಡ ಇನ್ನು ಎಲ್ಲೂ ಅಪ್ಡೇಟ್ಗಳು ಸಿಗ್ತಾ ಇಲ್ಲ. ಹಾಗಾಗಿ ಮೊದಲು SSC MTS ಎಕ್ಸಾಮ್ನ ಮುಗಿಸ್ಕೊಂಡು ಆಮೇಲೆ SSC GD ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ ಗೈಸ್. ಅದರಿಂದ ಇದು ನಿಮಗೆ ಲೇಟ್ ಆಗ್ತಾ ಇದೆ. ಈಗ ಅವರು ಮೊದಲು SSC MTS exam ಅವ್ರಿಗೆ ರೀಶೆಡ್ಯೂಲ್ ಡೇಟ್ನ ಕೊಡ್ತಾರೆ. ಆ ಎಕ್ಸಾಮ್ನ ಮುಗಿಸಿದ ಮೇಲೆ ನಿಮಗೆ SSC GD ಎಕ್ಸಾಮ್ನ ನಡೆಸ್ತಾರೆ ಗೈಸ್. ಈಗ ನನಗೆ ಬಂದಿರೋ ಇನ್ಫಾರ್ಮೇಶನ್ ಪ್ರಕಾರ ಮಾರ್ಚ್ 9ಕ್ಕೆ ಎಕ್ಸಾಮ್ ನಿಮಗೆ ಸ್ಟಾರ್ಟ್ ಆಗೋ ಚಾನ್ಸಸ್ ಇದೆ. ಅಲ್ಲಿವರೆಗೆ ಇನ್ನೂ ನಿಮಗೆ 15 ದಿನ ಎಕ್ಸ್ಟ್ರಾ ಟೈಮ್ ಸಿಗ್ತಾ ಇದೆ. ಯಾರೆಲ್ಲ ತಯಾರಿನ ಮಾಡಿಲ್ಲ ಸರಿಯಾಗಿ ಅವರಿಗೆ ಒಂದು ಗೋಲ್ಡನ್ ಚಾನ್ಸ್ ಅಂತಲೇ ಹೇಳ್ಬೋದು. ತಯಾರಿನ ಮಾಡಿ. ನಿಮಗೆ ಎಕ್ಸಾಮು ಲೇಟ್ ಆಗಿದೆ ಅಂದ್ಬಿಟ್ಟು ಬೇಜಾರು ಮಾಡ್ಕೊಳ್ಳೋದು, ಟೆನ್ಷನ್ ಮಾಡ್ಕೊಳ್ಳೋದೆಲ್ಲ ಮಾಡಬೇಡಿ. ಎಷ್ಟು ಲೇಟ್ ಆಗುತ್ತೆ ಅಷ್ಟು ನಿಮಗೂ ಒಳ್ಳೇದು. ಮತ್ತೆ ಮತ್ತೆ ಪ್ರಾಕ್ಟೀಸ್ ಮಾಡ್ತಾ ಇರಿ, ಓದ್ತಾ ಇರಿ.
ರಿವಿಷನ್ ಮಾಡ್ತಾ ಇರಿ, ರಿಪೀಟ್ ಮಾಡ್ತಾ ಇರಿ, ಪ್ರೀವಿಯಸ್ ಕ್ವಶನ್ ಪೇಪರ್ಸ್ನ ನೋಡ್ತಾ ಇರಿ ಗೈಸ್. ಇನ್ನೂ ಚೆನ್ನಾಗಿ ಸ್ಕೋರ್ ಮಾಡೋದಕ್ಕೆ ಯೂಸ್ ಆಗುತ್ತೆ. ಹಾಗಾಗಿ ಯಾರು ಬೇಜಾರಾಗಬೇಡಿ. ಯಾರೆಲ್ಲ ಕಮೆಂಟ್ ಮಾಡ್ತಾ ಇದ್ರಿ ಅವ್ರಿಗೆಲ್ಲ ಒಂದು ಸಜೆಷನ್ನು, ಎಕ್ಸಾಮು ಮಾಡೇ ಮಾಡ್ತಾರೆ ಇವತ್ತಲ್ಲ ನಾಳೆ. ಸೊ ಎಕ್ಸಾಮ್ ಪೋಸ್ಟ್ಪೋನ್ ಆಗಿರೋದಕ್ಕೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಕೆಲಸ ಏನಂದ್ರೆ ಬರೀ ಓದ್ತಾ ಇರಬೇಕು, ಓದೋದ್ ಬಿಟ್ಟು ಬೇರೆ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ. ಪ್ರಾಕ್ಟೀಸ್ ಮಾಡ್ತಾ ಇರಿ. ಡೇಟ್ಗಳು ಬಂದ ತಕ್ಷಣ ನಾನು ತಿಳಿಸ್ತೀನಿ. ಮತ್ತೆ ಸ್ಲಾಟ್ ಬುಕ್ಕಿಂಗ್ ಮಾಡೋದು ಹೇಗೆ ಅಂದ್ಬಿಟ್ಟು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇರಿ ಗಾಯ್ಸ್. ಮತ್ತೆ 2025ರದ್ದು ರಿಸಲ್ಟ್ ಬಂತು. ಆ ರಿಸಲ್ಟಲ್ಲಿ ತುಂಬ ಮಕ್ಕಳು ವೇಟಿಂಗ್ ಲಿಸ್ಟಲ್ಲಿ ಉಳ್ಕೊಂಡ್ರು. ಜಾಸ್ತಿ ಮಾರ್ಕ್ಸ್ ಏನಿಲ್ಲ, 0.4%, 0.6%, 1% ಈ ರೀತಿ ಸ್ವಲ್ಪ ಸ್ವಲ್ಪ ಮಾರ್ಕ್ಸಲ್ಲಿ ಮಕ್ಕಳು ವೇಟಿಂಗ್ ಲಿಸ್ಟಲ್ಲಿ ಉಳ್ಕೊಂಡಿದ್ದಾರೆ. ತುಂಬ ಮಕ್ಕಳು ಕಾಲ್ ಮಾಡಿ ಬೇಜಾರು ಮಾಡ್ಕೋತಾ ಇದ್ರು, ಅಳ್ತಾ ಇದ್ರು ಎಷ್ಟೋ ಹೆಣ್ಮಕ್ಳು, ಸರ್ ಈ ಥರ ಆಯಿತು ಅಂದ್ಬಿಟ್ಟು. ಯಾರು ಬೇಜಾರಾಗೋಕೆ ಹೋಗ್ಬೇಡಿ. ಮತ್ತೆ ಈ ವಿಷಯ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ 2026ರ ರಿಕ್ರೂಟ್ಮೆಂಟಲ್ಲಿ ಹೊಸ ಪ್ಲಾನ್ನ ಮಾಡಿದ್ದಾರೆ. ಫಿಕ್ಸ್ ಸ್ಲಾಟ್ ಮತ್ತೆ ಫ್ಲೋಟಿಂಗ್ ಸ್ಲಾಟ್ ಅಂದ್ಬಿಟ್ಟು ನಿಮಗೆ ಎಕ್ಸಾಮ್ ಎಲ್ಲ ಆದಮೇಲೆ ಲಾಸ್ಟ್ ಸ್ಟೆಪ್ಪಲ್ಲಿ ಎರಡು ಸ್ಲಾಟ್ನ ಕೊಡ್ತಾರೆ, ಒಂದು ಫಿಕ್ಸ್ ಸ್ಲಾಟು, ಒಂದು ಫ್ಲೋಟಿಂಗ್ ಸ್ಲಾಟ್ ಅಂದ್ಬಿಟ್ಟು. ಫಿಕ್ಸ್ ಸ್ಲಾಟ್ ಅಂದರೆ ನೀವು ಫಿಕ್ಸ್ ಸ್ಲಾಟ್ನ ಸೆಲೆಕ್ಟ್ ಮಾಡಿದ್ರೆ ನೀವು ಸೆಲೆಕ್ಷನ್ ಎಲ್ಲ ಆದಮೇಲೆ ಬೇರೆ ಜಾಬ್ಗಳಿಗೆ ಹೋಗೋದಾಗ್ಲಿ, ಮತ್ತೆ ಜಾಯ್ನಿಂಗ್ ಮಾಡದೆ ಮನೇಲೆ ಉಳ್ಕೊಳ್ಳೋದಾಗ್ಲಿ ಈ ರೀತಿ ಎಲ್ಲ ಮಾಡೋಕ್ಕಾಗಲ್ಲ. ನೀವು 100% ಜಾಯ್ನಿಂಗ್ ಆಗಲೇಬೇಕಾಗುತ್ತೆ. ಅದೇ ನೀವು ಫ್ಲೋಟಿಂಗ್ ಸ್ಲಾಟ್ ಅಂತ ಕೊಡ್ತೀರಾ ಅನ್ಕೊಳ್ಳಿ, ಆ ಫ್ಲೋಟಿಂಗ್ ಸ್ಲಾಟ್ನ ಕೊಟ್ಟರೆ ನಿಮಗೆ ಜಾಯ್ನಿಂಗ್ ಲೆಟರ್ ಬಂದಮೇಲೆ ನೀವು ಹೋಗದೇ ಇದ್ರು ಯಾರು ನಿಮ್ಮನ್ನ ಕೇಳಲ್ಲ. ಯಾರ್ಯಾರು ಫ್ಲೋಟಿಂಗ್ ಸ್ಲಾಟ್ನ ಕೊಡ್ತೀರಾ, ಆ ಫ್ಲೋಟಿಂಗ್ ಸ್ಲಾಟ್ ವೇಕೆನ್ಸಿನ ಯಾರು ಈ ರೀತಿ ಇವಾಗ 0.6, 0.4, 1 ಮಾರ್ಕ್ಸಲ್ಲೆಲ್ಲ ಜಾಬ್ನ ಕಳ್ಕೊಂಡಿರ್ತಾರೆ, ಅಂಥ ಮಕ್ಕಳಿಗೆ ಅವಕಾಶನ ಕೊಡ್ತಾರೆ ಗೈಸ್. ಇದು 2026 ಅಂದ್ರೆ ಈ ಸಲದ ಎಕ್ಸಾಮ್ ಅಲ್ಲಿ ಹೊಸದಾಗಿ ತರ್ತಾ ಇದ್ದಾರೆ SSC commission ಅವರು. ಹಾಗಾಗಿ ಯಾರು ವೇಟಿಂಗ್ ಲಿಸ್ಟ್ ಅಲ್ಲಿ ಇರ್ತಾರೆ ತುಂಬಾ ಕ್ಲೋಸ್ ಅಲ್ಲಿ, ಅಂತ ಮಕ್ಕಳಿಗೆ ಒಂದು ಒಳ್ಳೆ ಅವಕಾಶ ಅಂತಾನೆ ಹೇಳ್ಬೋದು. ಹಾಗಾಗಿ ಎಲ್ಲರೂ ಚೆನ್ನಾಗಿ ತಯಾರಿನ ಮಾಡಿ ಗೈಸ್. ಮತ್ತೆ ಇನ್ನೂ ಕೂಡ ನಿಮಗೆ 20ರಿಂದ 25 ದಿನ ಟೈಮ್ ಎಕ್ಸ್ಟ್ರಾ ಸಿಗ್ತಾ ಇದೆ ಎಕ್ಸಾಮ್ಗೆ. ಹಾಗಾಗಿ ಚೆನ್ನಾಗಿ ತಯಾರಿ ಮಾಡಿ. ಈ ರೀತಿ 80, 82, 85, 78 ಈ ಥರ ಮಾರ್ಕ್ಸ್ಗಳನ್ನ ತಗೊಂಡು ಬಾರ್ಡರ್ ಲೈನಲ್ಲಿ ಸಿಗಾಕೊಂಡು ಮತ್ತೆ ನೀವು ಈ ರೀತಿ ವೇಟಿಂಗ್ ಲಿಸ್ಟಲ್ಲಿ ಬರೋ ಥರ ಮಾಡ್ಕೋಬೇಡಿ. ಚೆನ್ನಾಗಿ ಸ್ಕೋರ್ ಮಾಡಿ. SSC GDಯಲ್ಲಿ ನಿಮಗೆ ಫಿಸಿಕಲಲ್ಲಿ ಯಾವುದೇ ಮಾರ್ಕ್ಸ್ ಇರೋದಿಲ್ಲ, ಜಸ್ಟ್ ಅದು ಕ್ವಾಲಿಫೈ ಅಷ್ಟೇ. ನಿಮ್ದೇನಿದ್ರು ಮಾರ್ಕ್ಸ್ ಎಲ್ಲ ರಿಟರ್ನಲ್ಲೇ ತಗೋಬೇಕಾಗುತ್ತೆ. ಅಗ್ನಿವೀರಲ್ಲಾದರೆ ನಿಮಗೆ ಫಿಸಿಕಲ್ ಕೂಡ ಮಾರ್ಕ್ಸ್ ಇರುತ್ತೆ, ಅದರಿಂದ ನಿಮಗೆ ಫೈನಲ್ ಮೆರಿಟಲ್ಲಿ ಹೆಲ್ಪ್ ಆಗುತ್ತೆ. SSCಯಲ್ಲಿ ಹಂಗಿಲ್ಲ, ನೀವು ರಿಟರ್ನಲ್ಲಿ ಎಷ್ಟು ಮಾರ್ಕ್ಸ್ ತಗೋತೀರಾ ಅದೇ ಮಾರ್ಕ್ಸ್ನ ಫೈನಲ್ ಮೆರಿಟಲ್ಲೂ ಕೂಡ ಅವರು ಕೌಂಟ್ ಮಾಡ್ತಾರೆ. ಹಾಗಾಗಿ ನೀವು ಎಷ್ಟು ಜಾಸ್ತಿ ಮಾರ್ಕ್ಸ್ನ ತಗೋತೀರಾ ಅಷ್ಟು ನಿಮಗೆ ಸೇಫ್ ಅಂತಲೇ ಹೇಳ್ಬೋದು. ಮತ್ತು ತುಂಬ ಮಕ್ಕಳು CISFಗೆ ಹೋಗೋದಕ್ಕೆ ಆಸೆ ಪಡ್ತೀರಾ. CISFಗೆ ಹೋಗ್ಬೇಕಂದ್ರೆ ನಿಮಗೆ 100 ಮಾರ್ಕ್ಸ್ ಬೇಕೇ ಬೇಕು ಗೈಸ್, ಸೇಫ್ ಸ್ಕೋರ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವಾಗ ಹೋಗ್ತಾ ಹೋಗ್ತಾ ಕಾಂಪಿಟೇಷನ್ ತುಂಬಾ ಜಾಸ್ತಿ ಆಗ್ತಾ ಇದೆ, ಮೊದಲಿನ ಥರ ಅಲ್ಲ. ಇವಾಗ ಪ್ರೀವಿಯಸ್ ಇಯರಲ್ಲೆಲ್ಲ ನೋಡಿ 85, 90, 95 ತಗೊಂಡಿರೋರೆಲ್ಲ CISFಗೆ ಸೆಲೆಕ್ಷನ್ ಆಗೋದ್ರು. ಇವಾಗಲೂ ಅದನ್ನ ಹೇಳ್ತಾ ಇರೋದು, 95, 100 ಮಾರ್ಕ್ಸ್ನ ನೀವು ತಗೊಳ್ಳಿ, ಆರಾಮಾಗಿ ನಿಮಗೆ CISF ಸಿಗುತ್ತೆ. ಮತ್ತೆ ಯಾರಿಗೆ CRPF ಬರೋಕೆ ಇಷ್ಟ CRPFಗೆ ಬನ್ನಿ, ಯಾರಿಗೆ BSF ಇಷ್ಟಿದೆ BSFಗೆ ಬನ್ನಿ. ಮತ್ತೆ ITBP, SSB, Assam ರೈಫಲ್ಸ್ಗೂ ಹೋಗೋರು ತುಂಬಾ ಮಕ್ಕಳಿದ್ದಾರೆ. ನಿಮ್ಮದು ಯಾವುದು ಒಂದು ಏಮ್ ಇದೆ, ಒಂದು ಟಾರ್ಗೆಟ್ ಇದೆ, ನಾನು ಇದೇ ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕು ಅಂತ, ಅಲ್ಲಿಗೆ ಹೋಗಿ ಎಲ್ಲದಕ್ಕೂ ಒಂದು ಮಾರ್ಕ್ಸ್ನ ತಗೋಬೇಕು ಗಾಯ್ಸ್. ನೀವು ಒಂದು ಒಳ್ಳೆ ಸೇಫ್ ಸ್ಕೋರ್ನ ತಗೊಂಡ್ರೆ ನೀವು ನಿಮ್ಮ ಕನಸಿನ ಡ್ರೀಮ್ ಜಾಬ್ಗಳಿಗೆ ಹೋಗ್ಬೋದು ಗಾಯ್ಸ್. ತುಂಬ ಮಕ್ಕಳು ಕಮೆಂಟ್ ಮಾಡ್ತಾ ಇದ್ರಿ, ಸರ್ ವಿಡಿಯೋ ಮಾಡಿ ಸರ್, ನಮಗೆ ಯಾವಾಗ ಬರಬಹುದು ಎಕ್ಸಾಮು, ಇದೇ ಡೇಟಾ ಅಥವಾ ಪೋಸ್ಟ್ಪೋನ್ ಆಗುತ್ತಾ ಅಂತೆಲ್ಲ. ಹಾಗಾಗಿ ಈ ಇನ್ಫಾರ್ಮೇಶನ್ ತಿಳಿಸೋದಕ್ಕೆ ನಾನು ಈ ವಿಡಿಯೋನ ಮಾಡಿದೆ. ಯಾರು ಕನ್ಫ್ಯೂಸ್ ಆಗಬೇಡಿ, ಫೆಬ್ರವರಿ 23ಕ್ಕೆ ಯಾವುದೇ ಕಾರಣಕ್ಕೂ ಎಕ್ಸಾಮ್ ಆಗಲ್ಲ. MTS ಏನೋ ಒಂದು ಕ್ಯಾನ್ಸಲ್ ಆಗಿದೆ, ಆ ಕ್ಯಾನ್ಸಲ್ ಆಗಿರೋದ್ರಿಂದನೇ ನಿಮಗೆ ಇದು ಪೋಸ್ಟ್ಪೋನ್ ಆಗಿದೆ. ಮತ್ತೆ ಎಕ್ಸಾಮ್ ಇವಾಗ 23ಕ್ಕೆ ಆಗೋ ಥರ ಏನಾದರೂ ಇದ್ದರೆ ಇವಾಗ ನಿಮಗೆ 13ನೇ ತಾರೀಕು ಅಥವಾ ನಿನ್ನೆ ನಿಮಗೆ 100% ಸ್ಲಾಟ್ ಬುಕ್ಕಿಂಗ್ನವರು ಕೊಡಬೇಕಿತ್ತು. ಯಾಕೆಂದರೆ ಎಕ್ಸಾಮ್ಗಿಂತ 10 ದಿನ ಮುಂಚೆ ಕೊಡಬೇಕಾಗುತ್ತೆ. ಇವಾಗ ಆಲ್ರೆಡಿ 15 ಆಯಿತು ಡೇಟು, ಇಲ್ಲಿವರೆಗೂ ಯಾವುದೇ ಸ್ಲಾಟ್ ಬುಕ್ಕಿಂಗ್ ಲಿಂಕ್ನ ಅವ್ರು ಇನ್ನೂ ಬಿಟ್ಟಿಲ್ಲ. ಸೊ ಇದರಲ್ಲೇ ಕನ್ಫರ್ಮ್ ಆಗುತ್ತೆ, ಯಾವುದೇ ಕಾರಣಕ್ಕೂ 23ಕ್ಕೆ ಆಗಲ್ಲ. ನನಗೆ ಸಿಕ್ಕಿರೋ ಇನ್ಫಾರ್ಮೇಷನ್ ಪ್ರಕಾರ ನೆಕ್ಸ್ಟ್ ಎಕ್ಸಾಮ್ ಡೇಟು ಮಾರ್ಚ್ 9, ಅದರಿಂದ ಮುಂದೆನೇ ಹೋಗುತ್ತೆ ಹೊರತು ಅದಕ್ಕಿಂತ ಮುಂಚೆಗೆ ಎಕ್ಸಾಮ್ ಆಗಲ್ಲ. ಮುಂದೆನೂ ಹೋಗಬಹುದು, ಏನು ಹೇಳೋದಕ್ಕೆ ಆಗೋದಿಲ್ಲ. ಮಾರ್ಚ್ 9 ಅಂತ ಒಂದು ಟಾರ್ಗೆಟ್ ಇಟ್ಕೊಂಡು ನೀವು ನೆಕ್ಸ್ಟ್ ತಯಾರಿನ ಮಾಡ್ತಾ ಇರಿ ಗೈಸ್. ನೆಕ್ಸ್ಟ್ ವಿಡಿಯೋದಲ್ಲಿ CRPFದು ಕಂಪ್ಲೀಟ್ ಸ್ಯಾಲ್ರಿ ಡೀಟೇಲ್ಸ್ ವಿಡಿಯೋನ ಮಾಡ್ತೀನಿ, ಯಾವ ರೀತಿ ಸ್ಯಾಲ್ರಿ ಇರುತ್ತೆ CRPF ಅಲ್ಲಿ ಅಂತ. ಇದಿಷ್ಟು ಇವತ್ತಿನ ಇನ್ಫಾರ್ಮೇಶನ್ ಗೈಸ್. ಈ ಇನ್ಫಾರ್ಮೇಶನ್ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಮತ್ತೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಮತ್ತೆ ವಿಡಿಯೋನ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮಗೆ ಟೈಮ್ ಟು ಟೈಮ್ ಜೆನ್ಯೂನ್ ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀನಿ. ಮತ್ತೆ ಹೊಸ ಅಪ್ಡೇಟ್ನೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ CRPFಗೆ ಯಾರೆಲ್ಲ ಹೊಸದಾಗಿ ಜಾಯಿನ್ ಆಗ್ತಾ ಇದ್ದೀರಾ ಅವ್ರಿಗೆ ಸ್ಟಾರ್ಟಿಂಗ್ ಮಂತಲ್ಲಿ ಎಷ್ಟು ಸ್ಯಾಲ್ರಿ ಬರುತ್ತೆ ಅನ್ನೋ ಕಂಪ್ಲೀಟ್ ವಿಡಿಯೋನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗಾಗಿ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.